ಭಾರತೀಯ ಸನಾತನ ಮೌಲ್ಯಗಳ ಪ್ರಸರಣೆ ದೇವಾಲಯಗಳಿಂದಲೂ ಸಾಧ್ಯ. ಹೀಗಂತ ಅರ್ಚಕರ ಪ್ರಶಿಕ್ಷಣ ಶಿಬಿರದಲ್ಲಿ ಡಾಕ್ಟರ್ ಎಚ್.ಬಿ. ಮಂಜುನಾಥ ಹೇಳಿದ್ರು. ಹೌದು, ಚನ್ನಗಿರಿ ತಾಲೂಕು ತಾವರೆಕೆರೆಯಲ್ಲಿ ಕರ್ನಾಟಕ ದೇವಾಲಯ ಸಂವರ್ಧನಾ ಸಮಿತಿ, ಶ್ರೀ ಶಿಲಾಮಠ ಹಾಗೂ ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನ ಹೊದಿಗೆರೆ ಇವರ ಆಶ್ರಯದಲ್ಲಿ ನಡೆದ 4 ದಿನಗಳ ಅರ್ಚಕರ ಪ್ರಶಿಕ್ಷಣ ಶಿಬಿರದಲ್ಲಿ ಹಿರಿಯ ಪತ್ರಕರ್ತ ಡಾಕ್ಟರ್ ಎಚ್.ಬಿ. ಮಂಜುನಾಥ ಮಾತನಾಡಿದ್ರು. ಅವರು ಮಾತನಾಡುತ್ತಾ, ಸನಾತನ ಭಾರತೀಯ ಮೌಲ್ಯಗಳ ಪ್ರಸರಣ ದೇವಾಲಯಗಳಿಂದ ಸಾಧ್ಯ. ಇದರಲ್ಲಿ ಅರ್ಚಕರ ಪಾತ್ರ ಮಹತ್ತರವಾಗಿದೆ. ದೇವೋಕ್ತ ದೇವಪೂಜಾ ಪದ್ಧತಿ ವೈಜ್ಞಾನಿಕ ಹಾಗೂ ವೈಚಾರಿಕ ಅಂಶಗಳಿಂದ ಕೂಡಿದ್ದು, ಮಂತ್ರಗಳಲ್ಲಿ ಸಮಾಜಮುಖಿ ಸಂದೇಶಗಳಿವೆ. ಅರ್ಚಕರು ಇದನ್ನ ತಿಳಿದು ಭಕ್ತರಿಗೆ ತಲುಪಿಸಬೇಕು ಎಂದು ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ದೇವಾಲಯ ಸಂವರ್ಧನಾ ಸಮಿತಿ ರಾಜ್ಯ ಸಂಯೋಜಕ ಮನೋಹರ ಮಠದ್ ಹಾಗೂ ಸ್ವಾಮಿಯವರು ಉಪಸ್ಥಿತರಿದ್ದರು. ಅತಿಥಿಗಳಾಗಿ ಭಾಗವಹಿಸಿದ್ದ ಮಾಜಿ ಶಾಸಕ ಮಾಡಾಳು ವಿರೂಪಾಕ್ಷಪ್ಪ ಮಾತನಾಡಿ, ಅರ್ಚಕರ ಶ್ರದ್ಧಾ ಭಕ್ತಿಗಳು ದೇವಾಲಯಕ್ಕೆ ಬರುವ ಭಕ್ತರಿಗೆ ಪ್ರೇರಣೆಯಾಗಬೇಕು, ದೇವಸ್ಥಾನಗಳ ಮೇಲಿನ ನಂಬಿಕೆ ಹೆಚ್ಚಾಗಬೇಕು ಎಂದು ಅಭಿಪ್ರಾಯಪಟ್ಟರು. ಶಿಬಿರದ ಮೂರನೇ ದಿನ ಮಾತೃ ಭೋಜನ ವಿಶೇಷವಾಗಿದ್ದು, ತಾವರೆಕೆರೆ ಗ್ರಾಮದ ತಾಯಂದಿರು ಮನೆಯಿಂದ ಮಾಡಿಕೊಂಡು ಬಂದಿದ್ದ ಅಡುಗೆಯನ್ನ ಸ್ವತಃ ಊಟ ಬಡಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ವಿಭಾಗ ಸಂಯೋಜಕ ಓಂಕಾರ್, ಜಿಲ್ಲಾ ಸಹ ಸಂಯೋಜಕ ವಸಂತ್ ಕುಮಾರ್, ತಾಲೂಕು ಸಂಯೋಜಕ ಕೃಷ್ಣಮೂರ್ತಿ ಕಶ್ಯಪ್, ವಿಭಾಗ ಗ್ರಾಮ ವಿಕಾಸ ಸಂಯೋಜಕ ಓಂಕಾರಪ್ಪ, ತಾಲೂಕು ಸಹ ಕಾರ್ಯವಾಹಕ ಹರೀಶ್ ಬಾಬು, ನೆಲ್ಲಿಹಂಕಲು ಶಿವಶಂಕರ್, ನಿವೇದಿತಾ ಮಹಿಳಾ ಸಮಿತಿ ಸದಸ್ಯರು ಹಾಗೂ ಗ್ರಾಮದ ಮಾತೆಯರು, ತಾವರೆಕೆರೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಒಳಗಡೆ ಗಣಗಣಗಣ ಅಂತ ಬಾರಿಸುತ್ತಲ್ಲ, ಅದು ಅಗ್ನಿ ಸಂಕೇತ. ಆಮೇಲೆ ಅದ್ರ ಮೇಲೆ ನೀವೊಂದು ಗೂಟ ತರ ಇಟ್ಟಿರ್ತಲ್ಲ ಹಿಡ್ಕೊಳ್ಳಕ್ಕೆ ಅದನ್ನ, ಅದು ನಮ್ಮದು ವರುಣ ಜಲ ಸಂಕೇತ ಅದನ್ನ. ಅಂದ್ರೆ ಈ ಕಂಪ್ಲೀಟ್ ಈ ಪಂಚಭೂತಗಳನ್ನ ನಾನು ನಿನಗೆ ಹೇಳ್ತಾ ಇದ್ದೀನಿ, ಇದರ ಸಾಕ್ಷಿಯಾಗಿ ಮಾಡ್ತಿದ್ದೀನಿ ಅಂತಲೂ ಗಂಟೆ ಬಾರಿಸೋದು. ಮತ್ತು ಹೊರಗಡೆದೆಲ್ಲ ಡಿಸ್ಟರ್ಬೆನ್ಸ್ ಕಡಿಮೆ ಆಗೋದಕ್ಕೆ ಗಂಟೆ. ಹಾಗಂತ ಢಣ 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 ಅಂತ ಈ ಯುದ್ಧದ ಭೇರಿ ತರ ಬಾರಿಸೋದಲ್ಲ ಅದನ್ನ. ಅದು ಮಧುರವಾಗಿರ್ಬೇಕು, ಓಂಕಾರ ಆಗಿರ್ಬೇಕು ಅಂತ ಇದೆ. ಅದನ್ನ ಹೇಳುವಾಗ ನಮ್ಮ ಬಾಯಿ ಅಕಾರ ಹೇಳುವಾಗ ಬರೀ ನಾಲಿಗೆ ಮತ್ತು ಅಂಗಳ ಆ ಅನ್ನುವಾಗ ಅದಷ್ಟರೊಳಗೆ ಬರುತ್ತೆ ಆ ಅನ್ನೋದು. ಆದ್ರೆ ಉಕಾರ ಹೇಳುವಾಗ ನಮ್ಮ ತುಟಿನ ನಾವು ಮುಂದೆ ತರ್ತೇವೆ. ಮಕಾರ ಹೇಳುವಾಗ ನಮ್ದು ಎರಡೂ ತುಟಿ ಕೂಡ್ಬೇಕು ಅದನ್ನು, ಹೌದಲ್ವಾ? ನೋಡಿ, ಆವಾಗ ನಮಗೆ ಎಕ್ಸರ್ಸೈಸ್ ಆಯ್ತು, ಮುಖದ ಎಕ್ಸರ್ಸೈಸ್ ಆಯ್ತು. ಅಕಾರ ಉಕಾರ ಮಕಾರ ಓ ಅನ್ನುವಾಗ ಅದು ಮೂರದ್ದನ್ನು ನಮಗೆ ಎಕ್ಸರ್ಸೈಸ್ ಆಗುತ್ತೆ ಅದನ್ನು ಓಂಕಾರ ಬರುವಾಗ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿರೋದು ಅಕಾರ ಉಕಾರ ಮಕಾರಗಳನ್ನ ಹೇಳಿದಾಗ ಋಗ್ವೇದ, ಯಜುರ್ವೇದ, ಸಾಮವೇದಗಳನ್ನ ನಾನು ಹೇಳಿದಷ್ಟು ಪುಣ್ಯ ಬರುತ್ತೆ ಆಸಕ್ತಿಯಿಂದ ಅಂತಂದ್ರೆ ಅದನ್ನು ಹೇಳಿದಾಗ ಹಿಂದೆ ತಿಳಿಯೋರು.
ಋಗ್ವೇದ, ಯಜುರ್ವೇದ, ಸಾಮವೇದಗಳ ಪಠಣ ಮಾಡಿದ ಪುಣ್ಯವನ್ನ ಶ್ರದ್ಧೆಯಿಂದ ಓಂಕಾರ ಮಾಡಿದವರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಓಂಕಾರ ಮಾಡಿಬಿಟ್ರೆ ಸಾಕು ಬಂದ್ಬಿಡುತ್ತೆ ಅದು ಅಂತ ಅಲ್ಲ. ಅದನ್ನು ಶ್ರದ್ಧೆಯಿಂದ ನಿಮಗೆ ವೇದ ಕಲಿಯಕ್ಕೆ ಆಗ್ಲೇ ಇಲ್ಲಪ್ಪ, ಕಲಿತರು ಅರ್ಥ ಆಗ್ಲಿಲ್ಲಪ್ಪ ಅಂದಾಗ ಕೊನೆಯ ಪಕ್ಷ ಅಕಾರ ಉಕಾರ ಮಕಾರನಾದ್ರೂ ನೀವು ಮಾಡ್ರಿ ಅಂತ. ಇಲ್ಲೇ ಅವರು ಅದನ್ನ ಮಾಡ್ಲೇಬೇಕು, ಅದನ್ನ ಕೊನೆ ಪಕ್ಷ ಅದನ್ನಾದ್ರೂ ಮಾಡ್ರಿ ಅಂತ, ಕೊನೆ ಅಷ್ಟೇ. ಅದನ್ನೇ ನಾವು ಫೈನಲ್ ಇಲ್ಲ, ಯಾರಿಗೂ ವೇದ ಪಾಠ ಆದಂಗಿಲ್ಲ. ಋಗ್ವೇದ ಪ್ರಾರಂಭ ಆಗೋದು ಅಗ್ನಿಮೀಳೆ ಪುರೋಹಿತ್ಯಂ ಅಂತ ಶುರುವಾಗುತ್ತೆ. ಋಗ್ವೇದ ಪ್ರಾರಂಭ ಆಗೋದು ಅಗ್ನಿಮೀಳೆ ಪುರೋಹಿತ್ಯಂ ಅಂತ ಅಕಾರದಿಂದ ಪ್ರಾರಂಭ ಆಗುತ್ತೆ. ಮೊಟ್ಟ ಮೊದಲನೇ ಅಕ್ಷರ ಋಗ್ವೇದದ ಅಕಾರ. ಹಾಗಾಗಿ ಋಗ್ವೇದ ಬಂತು ಆ ಅನ್ನೋದ್ರೊಳಗೆ. ಎರಡನೇದು ಯಾವ್ದಿದೆ? ಉಕಾರ. ಋಗ್ವೇದ ಮುಕ್ತಾಯ ಆಗೋದು ಈಕಾರದಿಂದ ಮುಕ್ತಾಯ ಆಗುತ್ತೆ, ಈ ಇಂದ ಮುಕ್ತಾಯ ಆಗುತ್ತೆ. ಸಾಮವೇದ ಈಕಾರದಿಂದ ಪ್ರಾರಂಭ ಆಗುತ್ತೆ. ಇಷೇತ್ವ ಊರ್ಜೇತ್ವ ಅಂತ ಹೇಳಿ ಸಾಮವೇದ ಅಲ್ಲ, ಯಜುರ್ವೇದ. ಋಗ್ವೇದ ಅಕಾರದಿಂದ ಪ್ರಾರಂಭ ಆಗುತ್ತೆ, ಯಜುರ್ವೇದ ಇಕಾರದಿಂದ ಪ್ರಾರಂಭ ಆಗುತ್ತೆ. ಇಷೇತ್ವ ಊರ್ಜೇತ್ವ ಅಂತ. ಇಷೆ ಅಂತಂದ್ರೆ ಇಷ ಆಹಾರ, ಊರ್ಜಾ ಅಂದ್ರೆ ಚೇಂಜ್ ಮಾಡಿದವರಿದ್ರೆ ಕೈ ಎತ್ತಿ, ಲಗ್ನ ಮಾಡಿಸಿದವರಿದ್ರೆ ಯಾರು ಹೋಗಿಲ್ಲ. ಮುಂದೆಲ್ಲ ಲಗ್ನಗಳಿಗೆ ಹೋದಾಗ ಸಪ್ತಪದಿ ಅಂತ ಬರುತ್ತೆ. ಆ ಸಪ್ತಪದಿ ಮಂತ್ರಗಳಿರ್ತವೆ. ಮುಂದೆಲ್ಲ ನಾನು ಇನ್ನೊಂದ್ಸಲ ಬಂದಾಗ ನಿಮ್ಗೆ ಹೇಳ್ಕೊಡ್ತೀನಿ, ಲಗ್ನದ ಮಂತ್ರಗಳನ್ನು ಹೇಳ್ಕೊಡ್ತೀನಿ, ನಿಮಗೆ ಅರ್ಥನೂ ಹೇಳ್ಕೊಡ್ತೀನಿ. ಸಪ್ತಪದಿ ಮುಖ್ಯವಾಗಿ ನಮ್ಮ ಭಾರತೀಯ ಪರಂಪರೆ ಅಥವಾ ನಮ್ಮ ಸನಾತನ ಪರಂಪರೆ ಒಳಗೆ ಸಪ್ತಪದಿ ಮುಖ್ಯ. ಅದನ್ನ ವಿಷಯತ್ವ, ಏಕಪದಿ, ಊರ್ಧ್ವಾಧಿಪತಿ, ರಾಯಸ್ಪೋಷಯ ತ್ರಿಪದಿ, ಮಯೋಭವಾಯ ಚತುಷ್ಪದಿ, ಪ್ರಜಾಭ್ಯ ಪಂಚಪದಿ, ಋತುಭ್ಯ ಷಟ್ಪದಿ, ಸಖ ಸಪ್ತಪದಿ ಅಂತ 7 ಹೆಜ್ಜೆ ಇರಬೇಕು ಅಂತ ಆಗುತ್ತೆ. ಅದಕ್ಕೆ 7ನೇ ಹೆಜ್ಜೆ ಸಖ ಅಂತ ಬರೋದ್ರಿಂದ, ಸ್ನೇಹ ಅಂತ ಬರೋದ್ರಿಂದಲೇ ನಮ್ಮಲ್ಲಿ ಲಗ್ನ ಕುಂಡ್ಲಿ ನೋಡುವಾಗ ಮದುವೆ ಯೋಗ ಇದೆಯಾ ಇಲ್ವಾ ಅಂತಂದಾಗ 7ನೇ ಸ್ಥಾನದಲ್ಲಿ ಯಾರಿದ್ದಾರೆ, ಶುಕ್ರನ, ಗುರುನ, ಬುಧನ ನೋಡ್ತಾರೆ ಅದನ್ನ. 7ನೇ ಸ್ಥಾನದಲ್ಲಿ ಯಾಕೆ ಎಲ್ಲವನ್ನೂ ಬಿಟ್ಟು ಆ 7ನೇ ಸ್ಥಾನದಲ್ಲೇ ನೋಡ್ತಾರೆ ಅಂತಂದ್ರೆ, 7ನೇ ಸ್ಥಾನದಲ್ಲಿ ಆ ಬಲ ಬಂದ್ರೇನೆ, ಆ ದೆಸೆ ಬಂದ್ರೇನೆ ಲಗ್ನ ಇದೆ ಅಂತ ನೋಡಿ. ಜ್ಯೋತಿಷ್ಯನೂ ಇರುತ್ತೆ ಅದ್ರೊಳಗೆ. ಹಾಗಾಗಿ ಅದು ಪ್ರಾರಂಭ ಆದ ನಿಷೇತ್ವ ಅಂತ, ಯಾವುದು? ಯಜುರ್ವೇದ. ಅದು ಮುಕ್ತಾಯ ಆಗೋದು ಸಮುದ್ರ ಬಂಧು ಬಂಧು ಅಂತ ಮುಕ್ತಾಯ ಆಗುತ್ತೆ. ಅಂದ್ರೆ ಬಂಧು ಅಂದಾಗ ಉಕಾರದಲ್ಲಿ ಮುಕ್ತಾಯ ಆಗುತ್ತದೆ. ಯಜುರ್ವೇದ ಮುಕ್ತಾಯ ಆಗೋದು ಉಕಾರದಲ್ಲಿ, ಬಂಧು ಬಂಧು ಸಮುದ್ರ ಬಂಧು ಅಂತ ಮುಕ್ತಾಯ ಆಗುತ್ತೆ. ಸುತಸತಿ ಅಂತ ಋಗ್ವೇದ ಮುಕ್ತಾಯ ಆಗುತ್ತೆ ಈಕಾರದಲ್ಲಿ. ಇದು ಇಕಾರದಿಂದ ಪ್ರಾರಂಭ ಆಗಿ ಉಕಾರದಲ್ಲಿ ಮುಕ್ತಾಯ ಆಗುತ್ತೆ, ಸಮುದ್ರೋ ಬಂಧು ಅಂತ. ಆಮೇಲೆ ಸಾಮವೇದ ಪ್ರಾರಂಭದಿಂದ ಮುಕ್ತಾಯದವರೆಗೂ ಅದು ಸಂಗೀತದಲ್ಲಿರೋದ್ರಿಂದ ಮಕಾರದಲ್ಲೇ ಇದೆ. ನಾವು ಯಾವುದೇ ಸಂಗೀತ ಶುರು ಮಾಡುವಾಗ ಸುಮ್ಮನೆ ಇದ್ಕಿದಂಗೆನೆ ವಾ ತಾಪಿ ಗಣಪತಿ ಅಂತ ಯಾರು ಶುರು ಮಾಡೋದಿಲ್ಲ. ಅದನ್ನು ಶುರು ಮಾಡುವಾಗ ಅಂತ ಶುರು ಮಾಡ್ತಾರೆ. ಅಂದ್ರೆ ಮಕಾರದಿಂದ ಶುರುವಾಗುತ್ತದೆ, ಮುಕ್ತಾಯನೂ ಮಕಾರ, ಅದು ಪೂರ್ತಿ ಮಕಾರದಲ್ಲೇನೆ ಇದೆ. ಹಾಗಾಗಿ ಅಕಾರದಲ್ಲಿ ಋಗ್ವೇದ ಇದೆ, ಉಕಾರದಲ್ಲಿ ಯಜುರ್ವೇದ ಇದೆ, ಮಕಾರದಲ್ಲಿ ಸಾಮವೇದ ಇದೆ. ಅದು ಓಂಕಾರ ಆಗಿದೆ. ಯಾಕೆ ಓಂ ಹೇಳಬಾರ್ದು? ಹಾಗಾಗಿ ಇಡೀ ದಿವಸ ಓಂ ಹೇಳ್ತಾ ಇರ್ರಿ ಅಂತಲ್ಲ. ಕೆಲವರು ತಾವು ಓಂ ಹೇಳೋದಿಲ್ಲ, ದೇವಸ್ಥಾನದೊಳಗೆ ಓಂ. ಆ.